ಸ್ಟಾರ್ಟ್ ಮಾಡಪ್ಪಯ್ಯ.
ನನಗೆ ಬರಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸರಿ, ನಾನು ಹೇಳ್ಕೊಟ್ಟಂಗೆ ಹೇಳು. ಹಾಯ್ ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್, ಶುಭೋದಯ, ಗುಡ್ ಮಾರ್ನಿಂಗ್, ವಣಕಂ.
ಶುಭೋದಯ, ಗುಡ್ ಮಾರ್ನಿಂಗ್, ವಣಕ್ಕಂ. ಎಲ್ಲರೂ ಹೆಂಗಿದ್ದೀರಿ?
ಎಲ್ಲರೂ ಹೆಂಗಿದ್ದೀರಿ?
ಅದನ್ನು ಇಂಗ್ಲೀಷಲ್ಲಿ ಹೇಳು, ಹಿಂದಿಲಿ ಹೇಳು ಹೋಗ್ಲಿ, ಅಚ್ಚ ಕನ್ನಡದಲ್ಲಿ ಹೇಳು.
ಗೊತ್ತಿಲ್ಲ. ನೈ ಹ್ಞೂ ಹ್ಞೂ
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಟೈಮ್ ಬಂದು ಎಂಟೂವರೆ
ಒಂಬತ್ತು ಗಂಟೆ.
ಒಂಬತ್ತು ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಏನು ಕೆಲಸನೇ ಮಾಡ್ದಿರ ಮೇಕಪ್ ಮಾಡ್ಕೊಂಡು ಕೂತಿದ್ದೀನಿ. ಡೈಲಿ ಇತ್ತೀಚೆಗೆ ಹುಷಾರಿಲ್ದಿರ ಮೇಕಪ್ ಇಲ್ಲ ಏನೂ ಇಲ್ಲ, ಅದಕ್ಕೆ ಮೇಕಪ್ ಮಾಡ್ಕೊಳ್ಳೋಣ ಜಾಸ್ತಿ ದಿನ ಆಯ್ತಲ್ಲ ಅಂದ್ಬಿಟ್ಟು ಮೇಕಪ್ ಮಾಡ್ತಾ ಮಾಡ್ತಾ ಗೊತ್ತಾಯಿತು ಮೇಕಪ್ ಮುಖ್ಯ ಅಲ್ಲ, ಹೊಟ್ಟೆಗೆ ಊಟ ಮುಖ್ಯ ಅಂದ್ಬಿಟ್ಟು. ಅದಕ್ಕೆ ಇವತ್ತು ಸ್ಪೆಷಲ್ ಅಡುಗೆ ಮಾಡ್ಬೇಕು ಫ್ರೆಂಡ್ಸ್. ಇತ್ತೀಚೆಗೆ ಡೈಲಿ ಸ್ಪೆಷಲೇ ನನಗೆ, ಡೈಲಿ ಅಲ್ಲ ನಮ್ಮ ಲೈಫಲ್ಲೇ ಸ್ಪೆಷಲ್ ಫುಡ್ಗಳು. ಊಟ ಅಂದ್ರೇ ಸ್ಪೆಷಲ್, ಊಟ ಅಂದ್ರೇ ಸ್ಪೆಷಲ್ ಫ್ರೆಂಡ್ಸ್ ಅಷ್ಟೇ. ಇದನ್ನೇ ತಂಗಳು ರಸ ಫ್ರೆಂಡ್ಸ್, ಇದನ್ನು ಅದನ್ನು ಈಗ ಬಿಸಿ ಮಾಡಿಬಿಟ್ಟು ಘಟ ಘಟ ಕುಡಿಬೇಕು, ಆರಾಮಾಗಿರ್ತೈತೆ. ಓಕೆ ಫ್ರೆಂಡ್ಸ್, ಶಿವ ಬೆಳಗ್ಗೆ ಬೆಳಗ್ಗೆ ಕೆಲವೊಂದು ಐಟಮ್ ತಂದಿಟ್ಟಿದ್ದೆ, ಮೊಟ್ಟೆ, ಹಾಲು, ಕೊತ್ತಂಬರಿ. ಸ್ಪೆಷಲ್ ಇದೆ ಫ್ರೆಂಡ್ಸ್, ಡ್ರೈ ಫಿಶ್ ಕರೀಸ್, ಕನ್ನಡದಲ್ಲಿ ಕರ್ಮೀನ್ಸ್. ಕರ್ಮೀನ್ಸ್ ಸಾರನ್ನ ನಾನೊಂದು ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂತಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬೆಳಗಿನ ಟಿಫನಿಂದನೇ ಸ್ಟಾರ್ಟ್ ಮಾಡ್ಕೋತೀನಿ. ಇವತ್ತು ಮುದ್ದೆನೇ ಮಾಡ್ಬಿಡ್ತೀನಿ ಫ್ರೆಂಡ್ಸ್. ಬೆಳಗ್ಗೆಗೆ ಬೆಳಗ್ಗೆನೇ ಏನು ನಾಷ್ಟ ಬೇರೆ ಏನು ಮಾಡೋಕೆ ಆಗಲ್ಲ, ಹೋಗಲ್ಲ. ಮತ್ತು ನಾಷ್ಟ ಊಟ ಎಲ್ಲ ಸೊ ಹೆವಿ ರಿಸ್ಕ್ ತಗೊಂಡಂಗೆ ಆಗ್ತೈತೆ. ಓಕೆ ಫ್ರೆಂಡ್ಸ್, ಇವತ್ತು ಕರ್ಮೀನ್ ಸಾರನ್ನ ನನ್ನ ಸ್ಟೈಲಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಈ ವಾತಾವರಣದಲ್ಲಿ ಕೋಲ್ಡ್ ಆಗಿರೋದ್ರಲ್ಲಿ, ಕೆಮ್ಮು ನೆಗಡಿ ಇರೋದ್ರಲ್ಲಿ ಕರ್ಮೀನ್ ಸಾರು ತಿಳಿ ಸಾರು ತಿಂದರೆ ವಾಸಿ ಆಗ್ತೈತೆ ಅಂತ ನಮ್ಮ ಪೂರ್ವಜರು ಹೇಳ್ಕೊಂಡು ಬಂದವ್ರೆ. ಅವ್ರ ಬಾಯಿ ರುಚಿಗೆ ಹೇಳಿದ್ರು, ನಿಧಾನ ನಿಜಾನ ಹೇಳಿದ್ರು ಗೊತ್ತಾಗ್ತಾ ಇಲ್ಲ. ನಾನಂತೂ ತಿನ್ನೋದಂದರೆ ಫಾಲೋ ಮಾಡ್ತೀನಿ ಫ್ರೆಂಡ್ಸ್ ನಾನು. ಓಕೆ ಮಾಡೋಣ ಅಂದ್ಬಿಟ್ಟು ನಾನು ತಗೊಂಡಿದ್ದೀನಿ. ಮಸಾಲೆ ರುಬ್ಬ ಮಾಡಲ್ಲ, ಮಸಾಲೆ ರುಬ್ಬ ಮಾಡಿದ್ರೆ ಟೇಸ್ಟು ಸ್ವಲ್ಪ ಕಮ್ಮಿ ಆಗಿಬಿಡ್ತೈತೆ. ಹಂಗೆ ನ್ಯಾಚುರಲ್ ಫ್ರೆಂಡ್ಸ್, ಜೊತೆಲಿ ನನ್ನ ಸಿಗ್ನೇಚರ್ ಸ್ಟೈಲು. ಇತ್ತೀಚೆಗೆ ಎಕ್ಸ್ಪೆರಿಮೆಂಟ್ ಕುಕ್ಕಿಂಗ್ಗಳು ಕಮ್ಮಿ ಮಾಡಿಬಿಟ್ಟಿದ್ದೀನಲ್ಲ friends, let's start experiment friends. ಇವತ್ತು ಈಗ ನಾನು ಅಡುಗೆ ಮಾಡೋಕ್ಕೂ ಮುಂಚೆ ಒಂದು ಕೆಲಸ ಮಾಡ್ತೀನಿ ಫ್ರೆಂಡ್ಸ್. ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ದೋಸೆ ಮೇಲೆ ಆಸೆ ಆಗಿದೆ, ಅದಕ್ಕೆ ದೋಸೆಗೆ ನಿಲ್ಲಿಸ್ತೀನಿ ಫ್ರೆಂಡ್ಸ್. ಎಣ್ಣೆ ಹಾಕ್ತೀರಾ ಮಾಡ್ಕೊಂಡು ತಿನ್ಬೋದಲ್ಲ ಅಂತ ಅಂದ್ಬಿಟ್ಟು ಎಣ್ಣೆ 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 ಛೇ. ದೋಸೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಇದೆ ಫ್ರೆಂಡ್ಸ್. ಅದಕ್ಕೆ ಒಂದು ಅರ್ಧ ಕೆ ಜಿ ಅಕ್ಕಿ, ನಮ್ಮ ಕಣ್ಣಿನ ಅಳತೆಗೆ ಎಷ್ಟು ಬೇಕು ಅನಿಸ್ತಿತ್ತು ಅಷ್ಟು, ಒಂದು ಗ್ಲಾಸ್ ಅಷ್ಟು ಉದ್ದಿನ ಕಾಳು, ಬೇಳೆ. ಫಾರ್ the change ಹೆಸ್ರು ಕಾಳು ಯಾಕೆ ಹಾಕ್ಬಾರ್ದು ಫ್ರೆಂಡ್ಸ್? ಎಕ್ಸ್ಪೆರಿಮೆಂಟ್ ಸ್ಟಾರ್ಟ್ ಮಾಡ್ತಿರೋದ್ರಿಂದ ದೋಸೆಗೂ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಫ್ರೆಂಡ್ಸ್. ಇದು ಒಂದು ಈಗ ಶೀತದ ಟೈಮಲ್ಲಿ ತಿನ್ನಬಾರ್ದು ಫ್ರೆಂಡ್ಸ್ ಹೆಸ್ರು ಕಾಳು, ಫುಲ್ ಕೋಲ್ಡ್ ಆಗ್ಬಿಡ್ತೀನಿ. ಓ ಮೈ ಗಾಡ್, ಹಿಂಗೆ ಫ್ರೆಂಡ್ಸ್ ನಾನು ಮಾಡೋ ಎಡವಟ್ಟು. ಇರಲಿ ಬಿಡಿ ಫ್ರೆಂಡ್ಸ್, ಏನಾಗಲ್ಲ. ಕೆಮ್ಕೊಂಡೋ ಸೀನ್ಕೊಂಡೋ ದೋಸೆ ತಿಂತೀನಿ.
ಮೆಂತ್ಯ ಒಂದು ಸ್ಪೂನಿನಷ್ಟು. ನಮ್ಮದೆಲ್ಲ ಕಣ್ಣಿನ ಅಳತೆ ಫ್ರೆಂಡ್ಸ್. ಅಡುಗೆಲಿ ನಾನು ಎಕ್ಸ್ಪೆರಿಮೆಂಟ್ ಎಕ್ಸ್ಪರ್ಟ್ ಆಗಿಬಿಟ್ಟು ಎಲ್ಲ ಕಣ್ಣಿನ ಅಳ್ತೇನೆ. ಇದುವರೆಗೂ ಮುದ್ದೆಗಾಗಲಿ ಅನ್ನಕ್ಕಾಗಲಿ ಬಿರಿಯಾನಿಗಾಗಲಿ ನೀರು ಅವೆಲ್ಲ ಅಳತೆ ಇಟ್ಟು ಮಾಡಿರೋ ಮಗಳೇ ಅಲ್ಲ ಫ್ರೆಂಡ್ಸ್ ನಾನು. ಬೈ ಬರ್ತೇ ಬಂದ್ಬಿಟ್ಟಿದೆ ಅಂತಂದರೆ ಹೇಳೋಕ್ಕಾಗಲ್ಲ. ಒಂದು ಎರಡು ಸ್ಪೂನ್ ಉದ್ದಿನ ಕಾಳು, ಕಡಲೆಕಾಳು, ಇವಿಷ್ಟನ್ನು ನೀಟಾಗಿ ತೊಳೆದು ನೆನೆಸಿದರೆ ರಾತ್ರಿ ರುಬ್ಬಿದರೆ ನಾಳೆ ಬಿಸಿ ಬಿಸಿ ದೋಸೆ ನಮ್ಮ ಕಣ್ಮುಂದೆ. ಈಗ ನಾವು ಕರ್ಮಿನ ಎಕ್ಸ್ಪೆರಿಮೆಂಟ್ ಮಾಡಬೇಕಂದ್ರೆ ಹಾಲಿಗೆ ಶಿಫ್ಟ್ ಆಗಬೇಕು. ಹಾಲಲ್ಲೇ ನಮ್ಮ ಎಕ್ಸ್ಪೆರಿಮೆಂಟ್ಗಳೆಲ್ಲ ಮಾಡಬೇಕು. ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಟೈಮ್ ತಗೋತಿದ್ದಲ್ಲ, ಅದಕ್ಕೆ ಹಾಲಿಗೆ ಶಿಫ್ಟ್ ಆಗ್ತಿದ್ದೀನಿ ಫ್ರೆಂಡ್ಸ್. ನೆನೆ ಮಾಡಿದ್ದು ರಸ ಫ್ರೆಂಡ್ಸ್, ಮೆಣಸು ರಸ ಬಿಸಿ ಬಿಸಿ ಕುಡಿತಿದ್ರೆ ಆರಾಮ್ ಅನಿಸ್ತೈತೆ. ಈ ರಸನ ಅನ್ನದ ಜೊತೆ ತಿನ್ನೋಕೆ ಎಷ್ಟು ಟೇಸ್ಟ್ ಆಗಿರ್ತೈತೋ, ಹಿಂಗೆ ಬಿಸಿ ಬಿಸಿ ಟೀ ಕಾಫಿ ಥರ ಕುಡಿಯೋಕೆ ಅದಕ್ಕಿಂತ ಟೇಸ್ಟ್ ಆಗಿರ್ತದೆ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ಇಲ್ಲಿ
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಕರ್ಮಿನ್ ಸರ್ ಬೆಂಡೆಕಾಯಿ ತೋರಿಸ್ತಾಳ ಹೆಂಗೆ ಏನು ಅಂತ ಇದೆ ಫ್ರೆಂಡ್ಸ್, ಮ್ಯಾಟ್ರ್ ಇದೆ, ನೋಡೋಣ ಮಾಡೋಣ. ಬೆಂಡೆಕಾಯಿ ಹುಳಿ ಮಾಡ್ಬೋದು, ಅದೇ ಹುಳಿಗೆ ಕರ್ಮಿನ ಹಾಕ್ಬಿಟ್ಟು ಯಾಕೆ ಮಾಡಬಾರ್ದು? ಮಾಡ್ತೀನಿ, ಏನು ಮಾಡಬಾರ್ದು ಅದನ್ನೇ ಮಾಡ್ತೀನಿ ನಾನು. ಕರ್ಮಿನ್ ತಂದಾಗೂ ನಾನು ಯಾವಾಗಲೂ ದೊಡ್ಡ ರೌಡಿ ಅಂದ್ಕೊಂಡು ಮೀನು ತಲೆನೇ ತೆಗಿತಾ ಇದ್ದೆ ಫ್ರೆಂಡ್ಸ್. ತುಂಬ ಜನ ಫ್ರೆಂಡ್ಸು ತಲೆನೇ ಟೇಸ್ಟ್ ಇರೋದು ತೆಗಿಬೇಡ್ರಿ ತೆಗಿಬೇಡ್ರಿ, ಹುರಿದ್ಬಿಟ್ಟು ಮಾಮೂಲಿ ತೊಳಿತಿರಲ್ಲ ಅದರಲ್ಲೇ ಕಲ್ಲು ಮಣ್ಣೆಲ್ಲ ಹೋಗ್ತಿದೆ ಅಂತ ಹೇಳಿದ್ರಿ. ಹಾಗಾಗಿ ತೆಗಿಯೋದು ಬಿಟ್ಟಿದ್ದೀನಿ ಫ್ರೆಂಡ್ಸ್. ನಿಮಗೋಸ್ಕರ ಒಂದು ಮರ್ಡ್ರನ್ನೇ ನಿಲ್ಲಿಸ್ತಾ ಇದ್ದೀನಿ.
ಈ ಕರ್ಮಿನ ನಾವು ಫ್ರೆಶ್ ಮೀನು ತಗೊಬತ್ತೀವಲ್ಲ ಫ್ರೆಂಡ್ಸ್, ಭಾನುವಾರ ಭಾನುವಾರ ನಾನು ಶಿವ ಅಲ್ಲೇನೆ ತಗೊಬಂದಿದ್ದು. ತುಂಬ ಕ್ಲೀನಾಗೈತೆ, ನಾವು ಮತ್ತೆ ಕ್ಲೀನ್ ಮಾಡ್ಕೊಳ್ಳೋಂಗೆ ಇಲ್ಲ. ಅದಕ್ಕೆ ಒಂದ್ಸಲ ನೋಡ್ಕೊಂಡೆ ಒಳಗಡೆ ಏನಾರು ಕಸ ಕಡ್ಡಿ ಇದ್ದತ್ತೇನೋ ಅಂತ ನೋಡ್ಬಿಟ್ಟು ಒಂದು ಕಡೆ ಸೈಡ್ಗೆ ಎತ್ತಿಟ್ಟೆ. ಆಮೇಲೆ ಬೆಂಡೆಕಾಯಿನ ಕಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಹೆಂಗೆ ಬರುತ್ತೋ ನೋಡೋಣ ಅಂದ್ಬಿಟ್ಟು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಉದ್ದುದನೇ ಇರಲಿ, ಸ್ವಲ್ಪ ತಿನ್ನೋಕೆ ಚೆನ್ನಾಗಿರ್ತೈತೆ ಅಂತ ಅಂದ್ಬಿಟ್ಟು.
ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹುಣಸೆ ರಸ ಮೇನ್ ಇರಲೇಬೇಕು. ಇಲ್ಲಿ ಒಣಗಿರೋ ಮೀನು, ಈರುಳ್ಳಿ, ಟೊಮೊಟೊ, ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು. ಇಲ್ಲಿ ಬೆಂಡೆಕಾಯಿ ಉದ್ದುದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಬದನೆಕಾಯಿ ಫ್ರೆಂಡ್ಸ್, ಕರ್ಮಿನ ಸಾರಿಗೆ ನಾರ್ಮಲಾಗಿ ಹಾಕ್ತಾರಲ್ಲ ಚಿಕ್ಕ ಬದನೆಕಾಯಿ, ಅದಕ್ಕೆ ಎರಡೇ ಪೀಸ್ ಮಾಡಿದ್ದೀನಿ. ಅವರೆಕಾಳು ಫ್ರೆಂಡ್ಸ್, ಇದೆಲ್ಲದ್ರ ಜೊತೆಗೆ ಸಾಂಬಾರು ಪುಡಿ ಹಾಕಿ ಮಾಡೋದು.
ಒಂದು ಬಾಣಲಿ ಇಟ್ಕೋಬೇಕು ಫ್ರೆಂಡ್ಸ್. ಈ ಬಾಣಲಿಲಿ ಮೂರು ಥರ ಐಟಮ್ಸ್ ನಾನೀಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಅವರೆಕಾಳನ್ನ ಹಾಕಿ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಸೀಸ್ಬಿಡೋದಲ್ಲ, ಅದೊಂಥರ ಟೇಸ್ಟ್ ಬರಲ್ಲ. ಮೀಡಿಯಂ ಫ್ಲೇಮಲ್ಲೇ ಇಟ್ಟು ಜಾಸ್ತಿ ಹೊತ್ತು ಫ್ರೈ ಮಾಡ್ಕೋಬೇಕು. ಅದನ್ನ ಸೈಡ್ಗೆ ಎತ್ಕೊಂಡು ಹಂಗೆ ಅದರೊಳಗೇನೆ ಕರ್ಮೀನು ಹಾಕಿ ಫ್ರೈ ಮಾಡ್ಕೋಬೇಕು. ಪದೇ ಪದೇ ಬೇರೆ ಬೇರೆ ಬಾಣಲಿಗಳು ಎತ್ಕೊಂಡ್ರೆ ತೊಳೆಯಕ್ಕೆ ನಮ್ಗೆ ಏನು ಮಿಷಿನ್ಗಳ ಫ್ರೆಂಡ್ಸ್, ಅದಕ್ಕೋಸ್ಕರ ಈ ಥರ ಟಿಪ್ನ ಫಾಲೋ ಮಾಡ್ತಾಯಿದ್ದೀನಿ. ಅದು ಹುರಿದಿದ್ದಾದ್ಮೇಲೆ ಸೈಡ್ಗೆ ಎತ್ಕೊಂಡು ನೀರು ಹಾಕಿ ನೆನೆಸಿಟ್ಟೆ, ಕಲ್ಲೇನಾರು ಇದ್ರೆ ತಳಕ್ಕೆ ಹೋಗ್ತಿದ್ದೆ ಅಂದ್ಬಿಟ್ಟು. ಅದೇ ಬಾಣಲಿಲಿ ಮತ್ತೆ ಕಟ್ ಮಾಡಿ ಇಟ್ಕೊಂಡಿರೋ ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೂಪರ್ ಇಂಟೆಲಿಜೆಂಟ್ ಅಲ್ಲ ಫ್ರೆಂಡ್ಸ್, ಯಾಕೆಂದರೆ ಬೆಂಡೆಕಾಯಿ ತಿಂದು ತಿಂದು ಇಂಟೆಲಿಜೆಂಟ್ ಆಗಿರೋದು. ಅದಕ್ಕೆ ಮಕ್ಕಳಿಗೆ ಬೆಂಡೆಕಾಯಿನ ಜಾಸ್ತಿ ಕೊಡಿ ಫ್ರೆಂಡ್ಸ್, ನಂತರ ತುಂಬ ಚುರುಕಾಗಿ ಬೆಳೀತಾರೆ. ಆ ಬಾಣಲಿ ಸೈಡ್ಗೆ ಇಟ್ಬಿಟ್ಟು ದೊಡ್ಡ ಬಾಣಲಿ ಇಟ್ಕೊಂಡು ಎರಡು ಸೌಟಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಕಮ್ಮಿನೇ ಎಣ್ಣೆ, ನಾನು ಕೆಮ್ಮನ್ಬಿಟ್ಟು ಹಾಕೋತಾ ಇರೋದು. ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಇವಿಷ್ಟು ಹಾಕಿ ಮೊದಲಿಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ರುಬ್ಬಿ ಮಾಡೋದಾದ್ರೆ ತೆಂಗಿನಕಾಯಿ ಒಂಚೂರು ರುಬ್ಕೊಂಡು ಸಪ್ರೇಟಾಗಿ ಹಾಕ್ಕೊಳ್ಳೋದು ಅಷ್ಟೇನೇನೆ. ಆದರೆ ನೆಗಡಿ ಕೆಮ್ಮಿಗೆಲ್ಲ ಈ ಥರ ಪ್ಲೈನಾಗೆ ಮಾಡ್ಕೋಬೇಕು, ಆಗ ಪ್ಯೂರ್ ಸಾರು ಸಿಗ್ತೈತೆ ಫ್ರೆಂಡ್ಸ್ ನಮಗೆ. ಅದಕ್ಕೋಸ್ಕರ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಮಾಡ್ತಾ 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 ಸಾಂಬಾರು ಜಾಸ್ತಿ ಆಗ್ಬಿಡ್ತೈತೆ ಫ್ರೆಂಡ್ಸ್. ಅದಕ್ಕೆ ದೊಡ್ಡ ಬಾಣಲಿ ಎತ್ಕೊಂಡಿರೋದು. ಈಗ ಆಲೂಗಡ್ಡೆ ಬದನೆಕಾಯಿ ಹಾಕ್ಕೊಂಡು ಇದರಲ್ಲೇ ಅರ್ಧದಷ್ಟು ಬೇಯಿಸ್ಬೇಕು ಫ್ರೆಂಡ್ಸ್, ಫ್ರೈ ಮಾಡಿ ಮಾಡಿ.
Hi Chotu, good morning.
Hello hi.
Yeah ಮುದ್ದೆ ತಿನ್ನಕ್ಕೆ ಬಂದವನ ಫ್ರೆಂಡ್ಸ್, ಮುದ್ದೆ ಮಾಡ್ತಾ ಇದ್ರೆ.
ಇದೊಂದು ಬಾಕಿ ಇತ್ತು. ಮುದ್ದೆನಾ? ನಾನು ನಿಮ್ಮ ಮನೆ ಕಡೆ ಇವತ್ತು ತಲೆನೇ ಹಾಕಲ್ಲ, ಹೋಗ್ತೀನಿ, ಬಾಯ್ ಬಾಯ್.
ಮುದ್ದೆ ತಿನ್ನಲ್ಲ ಅಂದರೆ ನಾವು ಬಿಟ್ಬಿಡ್ತೀವ ಫ್ರೆಂಡ್ಸ್, ತಿನ್ಸೇ ತಿನ್ನಿಸ್ತೀವಿ. ಈ ಥರ ಮುದ್ದೆ ಹಾಲು ಕಿವುಚ್ಬಿಟ್ಟು ಹಾಕಿದ್ರೆ ಯಾಕೆ ತಿನ್ನಲ್ಲ ನಾನು ನೋಡ್ತೀನಿ. ಟಾಮು ಬರೋಷ್ಟ್ರಲ್ಲಿ ತಿನ್ಕೋ, ಬರ್ತಾನೆ ದುಶ್ಮನ್ನು.
ಹೌದು, ಬಂದ್ರೆ ಹೊಡೆದಾಕ್ಬಿಡ್ತಾನೆ, ಬೇಗ ಬೇಗ ತಿಂತೀನಿ.
ಒಂದು ಐದು ನಿಮಿಷ ಕೈ ಆಡಿಸ್ದೆ ಫ್ರೆಂಡ್ಸ್, ಅಷ್ಟರಲ್ಲಿ ಅರ್ಧದಷ್ಟು ಆಲೂಗಡ್ಡೆ ಬದನೆಕಾಯಿ ಬೆಂದ್ಕೊಂಡಿತ್ತು. ಅದಕ್ಕೆ ಇವಾಗ ನೀರು ಹಾಕೋಬೇಕು. ತುಂಬ ತೆಳ್ಳಗೆ ಮಾಡ್ಕೊಳ್ತೀನಿ. ಬೆಂಡೆಕಾಯಿ ಆಗಲಿ ಕರ್ಮೀನಾಗಲಿ ಅವರೆಕಾಳಾಗಲಿ ಹಾಕಿದ್ರೆ ನೀರು ಹಿಮ್ರೋಗ್ತೈತೆ. ಅದಕ್ಕೋಸ್ಕರ ಮೂರು ಸ್ಪೂನ್ ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿನ ಹಾಕಿ ಅರಿಶಿನ ಒಂದು ಅರ್ಧ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಹುಣಸೆ ರಸ ಮಿಸ್ ಮಾಡಲೇಬಾರ್ದು ಫ್ರೆಂಡ್ಸ್. ಅದನ್ನು ಹಾಕ್ಕೊಂಡು ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಬೆಂಡೆಕಾಯಿ, ಕರ್ಮೀನು, ಹುರಿದು ಕಾಳು ಇವಿಷ್ಟನ್ನು ಹಾಕಿ ಬೇಯಿಸ್ಕೊಳ್ಳೋಕ್ಕೂ ಮುಂಚೆನೇ secret ingredient fish curry masala ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಹೆಂಗೆ ಬರುತ್ತಾ ನೋಡೋಣ ಅಂದ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋದು. ಪಕ್ಕದ ಏರಿಯಾವರೆಗೂ ಸಾಂಬಾರ್ ಸ್ಮೆಲ್ ಹೋಗ್ತಾ ಇರ್ತೈತೆ.
ಸ್ವಲ್ಪ ಲಾಂಗ್ ಪ್ರಾಸೆಸ್ ಅಡುಗೆ ಫ್ರೆಂಡ್ಸ್, ಆದರೆ ಸಖತ್ತಾಗಿರ್ತೈತೆ ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ಐದಾರು ನಿಮಿಷ ಬೇಯ್ತಾ ಇರಲಿ ಫ್ರೆಂಡ್ಸ್, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯಿತು. ಜೊತೆಗೆ ಬಟ್ಟೆನೂ ಹಾಕೋತಾ ಇದ್ದೀನಿ ಫ್ರೆಂಡ್ಸ್ ಅಡುಗೆ ಮಾಡೋಷ್ಟ್ರಲ್ಲಿ. ಹಾಂ ಹಲೋ ಚೋಟು,
Don't disturb me.
ಹೊಗೆ ಬಟ್ಟೆಗಳ ಮೇಲೆ ಮಲಗಿದ್ಯಲ್ಲ,
ಮತ್ತೆ ಹೋಗಿದ್ದೀಯಲ್ಲ, ಏನ್ ಪ್ರಾಬ್ಲಮ್?
ಮಲಗಬಾರ್ದು ಆ ಥರ ಬಟ್ಟೆ ಮೇಲೆ. ಎದ್ದಳಪ್ಪ ಎದ್ದಳು, ಮಲಗಬಾರ್ದು ಅದ್ರ ಮೇಲೆ. ನಿಂಗೊಂದು ಬೆಡ್ ರೆಡಿ ಮಾಡ್ತೀನಿ, ಇಷ್ಟರಲ್ಲೇ ಎದ್ದೋಳು ಪ್ಲೀಸ್.
ಆಯ್ತು, ಆಚೆ ಮಲ್ಕೋತೀನಿ.
ಎಲ್ಲ ಅರ್ಥ ಮಾಡ್ಕೋತಾನೆ ನಮ್ಮ ಟಾಮನು. ಅವನೇ ಇದ್ದಿದ್ರೆ ನನಗೆ ಆವಾಜ್ ಹಾಕಿರೋನು. ಮುದ್ದೆ ಆಯಿತು, ಅನ್ನಕ್ಕೂ ಇಟ್ಟಿದ್ದೀನಿ. ಸಾಂಬಾರು ಇನ್ನೊಂದು ಐದಾರು ನಿಮಿಷದಲ್ಲಿ ಆಗ್ತಿದೆ. ಶಿವನ್ ಫೋನ್ ಮಾಡಿ ಕರಿಬೇಕು ಫ್ರೆಂಡ್ಸ್ ಊಟಕ್ಕೆ. ಪಾಪ ಕಾಯ್ತೈತೆ. ಹನ್ನೊಂದುವರೆ ಸಾರಿ ಹತ್ತುವರೆ ಆಗೋಯ್ತು ಇವತ್ತು ಅಡುಗೆ ಮಾಡೋಷ್ಟರಲ್ಲಿ. ಮತ್ತೆ ಇನ್ನೊಂದು ಫ್ರೆಂಡ್ಸ್, ನಾನು ಇತ್ತೀಚೆಗೆ ನಾನು ಬಟ್ಟೆ ಒಗೆಯಕ್ಕೆ ಲಿಕ್ವಿಡ್ ಬಳಸ್ತಾ ಇದ್ದೀನಿ. Shut up! ಬಟ್ಟೆ ಒಗೆಯಕ್ಕೆ ಲಿಕ್ವಿಡ್ ಬಳಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಇದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ, ನೀವು ಹೇಳಿದ್ರಿ ಅಂದ್ಬಿಟ್ಟು ಲಿಕ್ವಿಡ್ ತಗೊಂಡೆ ಫ್ರೆಂಡ್ಸ್. ಆದರೆ ಇದು ಕೊಳೆ ಏನು ಹೋಗಲ್ಲ. ಅದೇ ಇದು friends, magic liquid, top load magic liquid, Kiya Cleya Cleya Tata product friends ಇದು ಫ್ರೆಂಡ್ಸ್. ಆದರೆ ಕೊಳೆ ಹೋಗಲ್ಲ ಫ್ರೆಂಡ್ಸ್, ಗಮ್ ಅಂತೈತೆ, ಸಖತ್ತಾಗಿರ್ತೈತೆ. ಮಕ್ಳು ಯೂನಿಫಾರ್ಮ್ ಬಟ್ಟೆಗೆ ಮಾತ್ರ ಸಖತ್ತಾಗಿರ್ತೈತೆ ಗಮ್ ಅಂತ. ಇಲ್ಲಿ ಫ್ರೆಂಡ್ಸ್ ಫೈನಲಿ ಕುದಿದ್ಮೇಲೆ ಈ ಥರ ಬಂದೈತೆ ನೋಡಿ, ಗಟ್ಟಿನೇ ಆಗೋಯ್ತು. ಅದಕ್ಕೆ ತೆಳ್ಳಗೆ ಮಾಡ್ಕೋಬೇಕು, ಮಾಡ್ಕೋಬೇಕಾದ್ರೆ ಬೇಯ್ತಾ ಬೇಯ್ತಾ ಗಟ್ಟಿ ಆಗ್ತೈತೆ. ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗೋಗ್ತೈತೆ. ಪರ್ಫೆಕ್ಟ್ ಕಂಟ್ರಿ ಸೆನ್ಸಿ ಕಣ್ ಕಣ್ಸ್ ಕಂಟಿ ಕನ್ಸಿ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲು ಹಿಡಿಯುತ್ತೆ.
ಕನ್ಸಿಸ್ಟೆನ್ಸಿಗೆ ಬಂದೈತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ರೆಡಿ. ಓಕೆ ಫ್ರೆಂಡ್ಸ್, ಶಿವನ್ ಕರ್ಕೊಬತ್ತೀನಿ ಈಗ. ಪಾಪ ಕೆಲಸ ಮಾಡ್ತಾ ಐತೆ, ತಿನ್ಬಿಟ್ಟೋಗ ಬಾ.
ನೋಡು, ಬ್ಲ್ಯಾಕಿನೂ ಕರಿತಾವನೆ.
ದಯವಿಟ್ಟು ಬರಬೇಡ ಇವತ್ತು, ಎಕ್ಸ್ಪೆರಿಮೆಂಟ್ ಊಟ.
ಈಗ ಶಿವ ಆ ಗಿಡನೆಲ್ಲ ಪಾಟ್ಗೆ ಹಾಕ್ತೈತೆ ಫ್ರೆಂಡ್ಸ್. ಪಾಟ್ಗೆ, ಕವರ್ಗೆ, ಚಿಕ್ಕವ ಚಿಕ್ಕ ಗಿಡ ಕವರ್ಗೆ, ದೊಡ್ಡದು ಪಾಟ್ಗೆ, ಆ ಥರ. ಈ ಕೆಲಸ ಎಲ್ಲ ನಾನು ಮಾಡ್ತಿದ್ದೆ ಫ್ರೆಂಡ್ಸ್ ಇಷ್ಟು ವರ್ಷ. ಪಾಪ ಶಿವ ಮಾಡ್ತೈತೆ. ಈಗ ಹೇಳ್ತೈತೆ, ನೀನು ಹೆಂಗೆ ಮಾಡ್ದೆ ಇಷ್ಟು ವರ್ಷ, ಎಷ್ಟು ಕಷ್ಟ ಅಂತ. ಹಿಂಗಿರ್ತೈತೆ ಫ್ರೆಂಡ್ಸ್.
ಪ್ಲೀಸ್ ಇವತ್ತು ಊಟ ತಿನ್ಬೇಡ, ನನ್ನ ಮಾತು ಕೇಳು.
ಬನ್ನಿ ಬನ್ನಿ.
ನಾನು ಎಷ್ಟು ಹೇಳಿದ್ರು ನನ್ನ ಮಾತು ಕೇಳ್ತಿಲ್ಲಲ್ಲ, ಅನ್ಭವಿಸು.
ಸುಸ್ತಾಗೋಯ್ತಾ?
ನಾ ಎಲ್ಲ ತುಳ್ದಾಕ್ಬಿಟ್ಟವಲೆ ಥೂ ಮಾಡ್ತಾರೆ ಅವು. ಪ್ರಶ್ನೆ ಕಟ್ಟಿಸ್ಕೊಡ್ದಿಲ್ಲ, ಎಲ್ಲ ಪಚ್ಚಿ ಮಾಡ್ಬಿಟ್ಟವೆ.
ಹಾಂ. ಹ್ಞೂ, ಏನು ಮಾಡೋಕ್ಕಾಗ್ತೈತೆ? ನಾಯಿಗಳು ಕಾವಲಿರೋಕ್ಕಾಗ್ತೈತಾ? ನಮ್ಮ ಟಾಮು ಮಾಡಿರೋ ಸಾಧನೆ ಫ್ರೆಂಡ್ಸ್. ಅವ್ರ ಫ್ರೆಂಡ್ಸ್ನೆಲ್ಲ ಕರ್ಕೊಂಡೋಗಿ ಗಿಡದ ಮೇಲೆ ಜಂಪ್ ಮಾಡಿ ಮಾಡಿ ಗಿಡನೆಲ್ಲ ಮುರಿದಾಕಿಟ್ಟವನೆ. ಓನರ್ ಎಷ್ಟು ಬೈತಾರೆ ಗೊತ್ತಾಗಲ್ಲ ಫ್ರೆಂಡ್ಸ್ ಅವನಿಗೆ. ಬರಲಿ, ಮಾಡ್ತೀನಿ. ಬೆಳಗ್ಗೆಯಿಂದ ಅಡ್ರೆಸ್ ಇಲ್ಲ, ಎಲ್ಲೋಗವನು. ಇದು ನಮ್ಮ super duper sambar friends, new experiment sambars.
ಎಷ್ಟಂತ ಸಹಿಸ್ಕೊಳ್ಳೋದು ನಾವು? ಎಷ್ಟಂತ ಸಹಿಸ್ಕೊಳ್ಳೋದು?
ತಗೊಳ್ಳಿ ಯಜಮಾನ್ರೆ ಬೇಗ, ಕೈ ನೋವು ಬಂತು. ಏನು ಕಿಸಿ ಕಿಸಿ ನಗ್ತೀಯಾ?
ನೀರು ಕೊಡಿ, ನೀರು ಕುಡಿ.
ನೀರು ಅಲ್ಲೇ ಇದೆ.
ನೀವು
ನಾವು ತಿಂತೀವಿ, ನಮಗೆ ಪ್ರಾಣದ ಮೇಲೆ ಆಸೆ ಇದೆ. ಮೊದಲು ನೀವು ತಿನ್ನಿರಿ, ಐದು ನಿಮಿಷ ಆದಮೇಲೆ ನಾನು ತಿಂತೀನಿ.
ಹ್ಞೂ ಒಳ್ಳೆ ಹುಳಿ
ಒಳ್ಳೆ ಹುಳಿನಾ?
ಹ್ಞೂ ನೆಗಡಿಗೆ
ಅದಕ್ಕೆ ರುಬ್ದಿರ ಮಾಡಿದ್ದು, ತೆಳ್ಳಗೆ ಮಾಡಿದ್ರೇ ನೆಗಡಿ ಸೆಟ್ ಆಗೋದು. ಹೊಸ ಥರ ಸಾಂಬಾರು ಹೆಂಗೈತಪ್ಪಿ?
ಸೂಪರ್ ಆಗಿದೆ.
ರಿಯಲಿ thank you.
ಎರಡು ಲೋಟ ಕುಡ್ಬಿಡು.
ಗ್ಲಾಸಲ್ಲಿ ಕುಡಿಬೇಕಾ? ಆಯಿತು, ಅನ್ನನೂ ಐತೆ. I will taste ಇಟ್ಟು. ಸಖತ್ತಾಗಿ ಬಂದೈತೆ.
ಹೊಟ್ಟೆ ತುಂಬ ಕರ್ಮಿನ ಸಾರು ಮುದ್ದೆ ತಿಂದಿದ್ದೀನಿ ಅಂದರೆ ತಿಂದಿರೋದನ್ನ ಚೆನ್ನಾಗಿ ಕರಗಿಸ್ಲೇಬೇಕು ಅಂದ್ಬಿಟ್ಟು ಬಚ್ಚಲ್ ಮನೆಯಲ್ಲಿ ಬಾಗ್ಲಾಕೊಂಡು ಬಟ್ಟೆನ ಜಾಲಿಸ್ತಾ ಇದ್ದೀನಿ ಫ್ರೆಂಡ್ಸ್. ಜೊತೆಗೆ ಪಾತ್ರೆಗಳು ಎತ್ತಿಟ್ಕೊಂಡಿದ್ದೀನಿ. ಯಾಕೆ ಬಾಗ್ಲಾಕೊಂಡಿದ್ದೀನಿ? ನಾನು ಬಟ್ಟೆ ಜಾಲಿಸೋದನ್ನ ಬೇರೆಯವ್ರು ಯಾರಾದರೂ ನೋಡಿ ಕಲ್ತ್ಕೊಬಿಡ್ತಾರೆ ಅಂತನಾ? ಅಲ್ಲ ಫ್ರೆಂಡ್ಸ್, ಓನರ್ ಬಂದಿದ್ದ ದಿನ ನಾನೇನಾರ ನೀರು ಮನೇಲಿ ಕೆಲಸ ಇತ್ತು ಅಂದರೆ ಹಿಂಗೆ ಬಾಗ್ಲಾಕೊಂಡು ಕೆಲಸ ಮಾಡ್ತಾ ಇರ್ತೀನಿ. ಅದೇನೋ ಒಂಥರ ಅಭ್ಯಾಸ, ಮರ್ಯಾದೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೂ ಅರ್ಥ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಈ ಥರ ಟಿಪ್ನ ನಾನು ಫಾಲೋ ಮಾಡ್ತೀನಿ. ಅವ್ರು ಎಷ್ಟೊತ್ತಿಗೆ ಹೋಗ್ತಾರೋ ಏನೋ ಗೊತ್ತಿಲ್ಲ, ಅಲ್ಲಿವರೆಗೂ ಹೊರಗಡೆನೇ ಇರ್ತಾರೆ ಅಂದ್ಬಿಟ್ಟು ಪಾತ್ರೆಗಳು ಎತ್ತಾಕೊಂಡಿದ್ದೀನಿ. ಬಾಗ್ಲು ಮುಚ್ಕೊಂಡೇನೆ ಬಟ್ಟೆಗಳೆಲ್ಲ ಜಾಲಿಸ್ಬಿಟ್ಟು ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಒಂದೇ ಸಲ ಓಡೋಗ್ಬಿಡೋಣ ಮನೆ ಒಳಕ್ಕೆ ಅಂತ ಅಂದ್ಬಿಟ್ಟು, ಅದೊಂಥರ ಮರ್ಯಾದೆನೇ ಅಲ್ವಾ ಫ್ರೆಂಡ್ಸ್. ಅದಕ್ಕೆ ಬಟ್ಟೆ ಅವ್ರ ಮುಂದೆ ಹೋಗಿದ್ರೆ ಮರ್ಯಾದೆ ಹೋಗೋದು ಏನೋ ಫ್ರೆಂಡ್ಸ್, ನನಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ನಾನು ಯೋಚನೆ ಮಾಡಿಲ್ಲ.
ಎಲ್ಲ ಒಣಗಾಕಿದಾಯ್ತು ಫ್ರೆಂಡ್ಸ್. ವಾಷಿಂಗ್ ಮಿಷಿನ್ ತೊಳೆದ್ಬಿಟ್ಟು ಬಾಗಿಲಿಗೆ ನೀರು ಹಾಕ್ಬಿಟ್ಟು ಆ ಪೈಪಿಗೆ ಕನೆಕ್ಷನ್ ಕೊಟ್ಟು ಬಿಡ್ತೀನಲ್ಲ ಫ್ರೆಂಡ್ಸ್ ನೀರನ್ನ. ಆ ಪೈಪ್ ಹಿಂಗೆ ಎಸ್ದೆ ಫ್ರೆಂಡ್ಸ್. ನಾನೇ ಬೆಳೆದ ಶುಂಠಿನ ನಾನೇ ಹಾಳು ಮಾಡಿದೆ ಫ್ರೆಂಡ್ಸ್.
ನಿನ್ ಮಕ ಮುಚ್ಚ.
ಇಲ್ಲಿ ಫ್ರೆಂಡ್ಸ್ ಕೊತ್ತಂಬರಿನೂ ಮೆಂತೆ ಬೆಳೆ ಹಾಳಾಯಿತು, ಇದಾದರೂ ಚೆನ್ನಾಗಿ ಬೆಳೀತೈತಲ್ಲ ಅಂತ ಖುಷಿ ಪಡ್ತಾಯಿದ್ದೆ. ನನ್ನ ಖುಷಿ ನಾನೇ ಹಾಳು ಮಾಡಿಕೊಂಡೆ. ಛೇ, ತುಂಬ ಸಾಫ್ಟ್ ಇದು ಶುಂಠಿ, ಕಟ್ ಅಂತ ಕಟ್ಟಾಗೋದು ಇಷ್ಟು ದೊಡ್ಡ ಗಿಡ. ಮತ್ತು ಇದೊಂದು ಮೊಳಕೆ. ಇಲ್ಲಿ ಫ್ರೆಂಡ್ಸ್ ಶುಂಠಿ, ಇಲ್ಲೊಂದು ಶುಂಠಿ, ಇಲ್ಲೊಂದು ಶುಂಠಿ.
ಇನ್ನೇನು ದಸರಾ ಪಿತೃಪಕ್ಷ ಎಲ್ಲ ಸ್ಟಾರ್ಟ್ ಆಗ್ತೈತಲ್ಲ ಫ್ರೆಂಡ್ಸ್, ನಾನ್ ವೆಜ್ಗಳು ಮಾಡ್ತಾರಲ್ಲ ಚೆನ್ನಾಗಿ, ಶುಂಠಿ ಯಾವಾಗ ಜಾಸ್ತಿ ಸೇಲ್ ಆಗ್ತೈತಲ್ಲ, ಹಂಗಾಗಿ ಇದರಿಂದಾದರೂ ಲಾಭ ಬರ್ತಿದೆ ಅಂತ ನಾನು ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಯ್ಯೋ ಫ್ರೆಂಡ್ಸ್, ಇವನು ಯಾವ ಇವನು ಒಳಗೆ ಬಂದಿದ್ದೆ ನೋಡಲಿಲ್ಲ. ಕರೆಂಟ್ ಬೇರೆ ಇಲ್ಲ, ಫುಲ್ಲು ಕತ್ಲೆ. ಇಲ್ಲಿ ಟಾರ್ಚ್ ಆಫ್ ಮಾಡಿದ್ರೆ ಈಗ ಕಾಣಿಸೋದೇ ಇಲ್ಲ. ನಾನು ಏನೋ ಒದ್ದಾಡ್ತೈತಲ್ಲ ಅಂತ ಭಯ ಭಯ ಅಂತಿಂದ ನೋಡ್ತಾ ಇದ್ದೀನಿ. ಇವನು ಚಾಪೆ ಹಾಸ್ಕೊಂಡು ಮಲಗವನೆ. ಅದು
ಚಾಪೆ ಹಾಸ್ಕೊಂಡ್ ಮಲಗಿದ್ರೆ ಏನಮ್ಮ ತಪ್ಪು ಹೇಳು?
ಏನೋ ನಿಂದ ಅವಸ್ಥೆಗಳು?
ಅವಸ್ಥೆ ಏನಿಲ್ಲ, ನಿದ್ದೆ ಬಂತು ಚಾಪೆ ಹಾಸ್ಕೊಂಡ್ ಮಲಗಿದ್ದೀನಿ ಅಷ್ಟೇ.
ಟಾಮು ಬರ್ತಾನಿರು, ಸರಿಯಾಗಿ ಕೊಡ್ತಾನೆ ನಿನಗೆ.
ಟಾಮು ಏನು ದೊಡ್ಡ ಡಾನ? ಬರ್ಲಿ, ನೋಡೇ ಬಿಡ್ತೀನಿ ಇವತ್ತು.
ಎಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದೊಂದು ಪಾರ್ಸೆಲ್ ಬಂದೈತೆ. ಇದನ್ನು ಇವಾಗ ಓಪನ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನಾನ್ ವೆಜ್ ಮಾಡಿಬಿಟ್ಟೆ, ನನಗೆ ಗೊತ್ತಾಗಲಿಲ್ಲ ಇವತ್ತು ಬತ್ತಿತ್ತಂತ, ನಾಳೆ ಬರ್ಬೋದು ಅಂತ ಅಂದ್ಕೊಂಡೆ. ಇದು ನಮ್ಮ ಸಬ್ಸ್ಕ್ರೈಬರ್ ಕಳಿಸ್ಕೊಟ್ಟಿರೋದು, ತುಂಬ ಸ್ಪೆಷಲು. ಹಂಗಾಗಿ ಇದನ್ನ ಹಿಂಗೆ ಓಪನ್ ಮಾಡೋಕ್ಕಾಗಲ್ಲ, ಫ್ರೆಶ್ ಆಗಿಬಿಟ್ಟೆ ಓಪನ್ ಮಾಡಬೇಕು. ಅದಕ್ಕೆ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಆಗಿಬಿಟ್ಟು ಆಮೇಲೆ ಓಪನ್ ಮಾಡೋಣ ಫ್ರೆಂಡ್ಸ್.
ಏನದು ತೋರ್ಸು.
ನಿಂಗೂ ತೋರಿಸ್ತೀನಿ ಸಂಜೆ ಏನು ಅಂತ.
ಸಂಜೆವರೆಗೂ ಎಲ್ಲ ಕಾಯಕ್ಕಾಗಲ್ಲ, ಈಗ್ಲೇ ನಾನು ನೋಡ್ಲೇಬೇಕು, ಅಲ್ಲಿವರೆಗೂ ಇಲ್ಲೇ ಇರ್ತೀನಿ.
ಇಲ್ಲಿ ಫ್ರೆಂಡ್ಸ್, ಇದರಲ್ಲಿ ಏನೋ ತಿಂಡಿ ಐತೆ ಅಂದ್ಬಿಟ್ಟು ಇಬ್ಬರು ಅವಾಗ್ಲಿಂದ ಮುಂದೆನೇ ಕುತ್ಕೊಂಡವ್ರೆ. ನಾನು ಏನು ಮಾಡಲಿ?
ಗಿಡ ತುಳಿದ್ಬಿಟ್ಟು ನನ್ನ ಮಗಂತೂ ನೋಡು ಕಣ್ಣ ಹೆಂಗ್ ಮುಚ್ಚಿದೆ,
ಗಿಡ ಎಲ್ಲ ತುಳ್ದು ಹಾಳು ಮಾಡ್ಬಿಟ್ಟು ಬೈಸ್ಕೊತಾವ್ನೆ ಫ್ರೆಂಡ್ಸ್ ಇವತ್ತು.
ಮಳ್ಳಿ ಥರ ಮಲ್ಗದೆ. ಓಹೋ ನನ್ನ ಮಗಂತೂ ಇದು.
ಎರಡೇ ಟಾರ ಒಡಿಯಪ್ಪಿ, ಹಂಗೆ ಬೈಬೇಡ.
ಅದೇ ನಾನು ಹೇಳ್ತಿರೋದು, ಹೊಡೆದ್ಬಿಡು ಬೇಕಾದ್ರೆ, ಬೈಬೇಡ. ಏನೋ ಗೊತ್ತಾಗದೆ ತಪ್ಪು ಮಾಡ್ಬಿಟ್ಟೆ.
ಆಮ ಇನ್ನೊಂದ್ಸಲ ಏನಾರ ಫ್ರೆಂಡ್ಗಳ ಜೊತೆ ಸೇರ್ಕೊಂಡು ಗಿಡ ಹಾಳು ಮಾಡು, ಕಾಲ್ ಮುರಿತೀನಿ.
ಹ್ಮ್, ಈಗ ನೀ ಸ್ಟಾರ್ಟ್ ಮಾಡ್ದಾ? ಆಯ್ತು ಬಿಡು, ನನಗೆ ಇನ್ಮೇಲೆ ಯಾರ ಸಹವಾಸನೂ ಬೇಡ.
ಅವನಿಗೇನು ಗೊತ್ತಾಗ್ತೈತೆ ಬೈತೀರಾ ಅಂತ ಅನ್ಕೋಬೋದು ಫ್ರೆಂಡ್ಸ್. ಅವು ಸಾವಿರಾರು ರೂಪಾಯಿ ಗಿಡಗಳಿರ್ತವೆ, ಓನರ್ ಶಿವಾಗ ಬೈತಾರೆ, ನೋಡ್ಕೊಳಕ್ಕಾಗಲ್ವಾ ಹಿಂಗೆ ಹಿಂಗೆ ಅಂತ. ಅದಕ್ಕೆ ಶಿವ ಇಲ್ಲಿ ಬಂದು ಬೈತೈತೆ, ಅವನು ಅರ್ಥ ಮಾಡ್ಕೋತಾನೆ ಅಂತ.
A few inches later.
Hi friends, ಈಗ ಸಂಜೆ ಆರೂವರೆ ಆಗ್ತಾ ಬಂತು ಫ್ರೆಂಡ್ಸ್. ಈಗಷ್ಟೇ ಒಂದು ಫೋನ್ ಬಂತು ಶಿವರ್ ಫ್ರೆಂಡಿಂದ. ಇಲ್ಲಿ ಪಕ್ಕದಲ್ಲಿ ತರಕಾರಿ ಅಂಗಡಿ ಹೊಸದಾಗಿ ಓಪನ್ ಆಗೈತಂತೆ ಫ್ರೆಂಡ್ಸ್. ಏನೇ ತಗೊಂಡ್ರು ಒಂದು ಕೆ ಜಿ ಹತ್ತು ರೂಪಾಯಿ ಅಂತೆ. ಅದಕ್ಕೆ ನಾನು ಖುಷಿಯಾಗಿ ರೆಡಿ ಆಗ್ಬಿಟ್ಟಿದ್ದೀನಿ. ತರಕಾರಿ ತಗೊಳ್ಳೋ ಖುಷಿಗಿಂತ ಯಾರ ಮಹಾನುಭಾವ ಭೂಮಿಗೆ ಭಗವಂತ ಯಾರು ಹತ್ತು ರೂಪಾಯಿ ಕೊಡ್ತಾರೋ ಕೆ ಜಿ ತರಕಾರಿ, ಅವ್ರ ಕಣ್ ತುಂಬ್ಕೋಬೇಕು ಅನ್ನೋ ಆಸೆಯಲ್ಲಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ರೆಡಿ ಆಗ್ಬಿಟ್ಟಿದ್ದೀನಿ. ಇನ್ನು ಪಾರ್ಸೆಲ್ ಪೂಜೆ ಎಲ್ಲ ಐತೆ ಫ್ರೆಂಡ್ಸ್. ಇದು ಪಾರ್ಸೆಲ್ಗೆ ಪೂಜೆ ಮಾಡೋದೆಲ್ಲ ಬಂದು ಪಾರ್ಸೆಲ್ಗೆ ಪೂಜೆ ಮಾಡ್ತೀನಿ. ಮೊದಲು ನಾವು ತಗೊಬಂದ್ಬಿಡ್ಬೇಕು ಫ್ರೆಂಡ್ಸ್. ಈಗಷ್ಟೇ ಆಫರ್ ಏನೋ ಹಾಕೋವ್ರೆ ಅನಿಸ್ತೈತೆ. ಗೊತ್ತಲ್ಲ ಫ್ರೆಂಡ್ಸ್, ನಾವು ಹೆಣ್ಮಕ್ಳಿಗೂ ಒಂದು ಚೂರು ವಿಷಯ ಗೊತ್ತಾಯ್ತಂದ್ರೆ ಕೆ ಜಿ ಹತ್ತು ರೂಪಾಯಿ ಅಂದರೆ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಕೆ ಜಿ ತಗೊಂಡ್ರು ತಗೊಬಿಡ್ತಾರೆ. ಅದಕ್ಕೆ ಫಸ್ಟ್ ಹೋಗಿ ತಗೊಬಂದ್ಬಿಡ್ತೀವಿ, ಖಾಲಿ ಆಗ್ಬಿಡ್ತೈತೇನೋ. ಅದಕ್ಕೆ ಹಿಂಗೆ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಇಲ್ಲೇ ಅಂತೆ ಫ್ರೆಂಡ್ಸ್. ಹಂಗಾರೆ ನಡ್ಕೊಂಡೇ ಹೋಗ್ಬೋದಿತ್ತಲ್ಲ ಆರಾಮಾಗಿ, ಈವ್ನಿಂಗ್ ವಾಕ್ ಥರ ಆಗಿರೋದು. ಆಹಾ, ನಮ್ಮ ಲೈಫಲ್ಲಿ ಅದೆಲ್ಲ ಇಲ್ಲ.
ನಾವೆಲ್ಲ ಹೋದಂಗೆ ಹೋಗ್ಬೇಕು ತರಕಾರಿ ತಗೊಂಬಾರ.
ವಾವ್, ಹಣ್ಣಿನ ಅಂಗಡಿ. ಹಿಂಗೆ ಬರ್ಬೇಕು ಫ್ರೆಂಡ್ಸ್, ಹಿಂಗೆ ಹೋದ್ರೆ ಆಯ್ತಂತೆ ಫ್ರೆಂಡ್ಸ್. ನೋಡೋಣ ಬನ್ನಿ ಫ್ರೆಂಡ್ಸ್.
ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್, ಎಲೆಕ್ಟ್ರಾನಿಕ್ ಸಿಟಿ ತರ ಅನ್ಸ್ತೈತೆ ಫೀಲು. ಜನಗಳು ಎಲ್ಲಿ ಜಾಸ್ತಿ ಅವರೋ ಅದೇ ಅಪ್ಪಿ ಯಾ ಫಿಕ್ಸ್ ಇದೆ ಫ್ರೆಂಡ್ಸ್. ಇಲ್ಲಿ ಎಲ್ಲ ತರಕಾರಿನೂ ಇತ್ತು. ಇದೊಂದು ತರಕಾರಿ ಏನಂತಾನೆ ಅರ್ಥ ಆಗ್ಲಿಲ್ಲ. ಶುಂಠಿಗೂ ಸೇರ್ಕೊಂಡಿಲ್ಲ, ಆಲೂಗಡ್ಡೆಗೂ ಸೇರ್ಕೊಂಡಿಲ್ಲ, ಮಧ್ಯದಲ್ಲಿ ಸಿಕ್ಕಾಕೊಂಡೈತೆ ಇದೊಂದು ತರಕಾರಿ. ಸಣ್ಣ ಈರುಳ್ಳಿ ತಗೊಳ್ಳೋಣ ಅಂದ್ರೆ ಕೆ ಜಿ ನೂರು ರೂಪಾಯಿ ಹೇಳಿದ್ರು. ಬೇಡವೇ ಬೇಡ ಸಹವಾಸ ಅಂತ ಅಂತ ಅನ್ಕೊಂಡೆ. ಆಮೇಲೆ ಆಚೆಗೆ ಬಂದ್ವಿ, ಅಲ್ಲಿ ಟೊಮೊಟೊ ಇಟ್ಟಿದ್ರು ಫ್ರೆಂಡ್ಸ್. ಕೆ ಜಿಗೆ ಹತ್ತು ರೂಪಾಯಿ ಇತ್ತು. ಬಿಡ್ತೀವ ಅದನ್ನೇ ಎತ್ತಾಕೊಂಡ್ವಿ. ತಮಾಷೆ ಏನಂದರೆ ಟೊಮೊಟೊ ಒಂದೇ ಕೆ ಜಿಗೆ ಹತ್ತು ರೂಪಾಯಿ ಇರೋದು ಫ್ರೆಂಡ್ಸ್ ಇಲ್ಲಿ, ಇನ್ನೆಲ್ಲ ಜಾಸ್ತಿನೇ ಇತ್ತು. ಅದು ಯಾಕೆ ಹಿಂಗೆ ರೂಮರ್ಸ್ ಬಂತೋ ಗೊತ್ತಿಲ್ಲ. ಇಲ್ಲ ನಾವು ಹೋಗೋ ಟೈಮ್ಗೆ ರೇಟ್ಗಳೆಲ್ಲ ಚೇಂಜ್ ಆದ್ವೋ ಅದು ಗೊತ್ತಾಗ್ತಾ ಇಲ್ಲ. ಟೊಮೊಟೊ ಒಂದು ಬಿಟ್ಟು ಇನ್ಯಾವುದೂ ಕೆ ಜಿಗೆ ಹತ್ತು ರೂಪಾಯಿ ಯಾವುದೂ ಇಲ್ಲ. ಎಂಥ ಬಕ್ರ ಆದ್ವಿ. ಹೋಗ್ಲಿ ಬಿಡು, ಹೋಗಿದ್ದಕ್ಕೆ ಬರೀ ಕೈ.
ಬೋರ್ಡ್ ಚೇಂಜ್ ಮಾಡ್ಬಿಟ್ರಲ್ಲ.
ಹೌದು ಫ್ರೆಂಡ್ಸ್, ಬೋ ಇದು ಸ್ಲೇಟಲ್ಲಿ ಅಳಿಸವ್ರೆ ಅಂದರೆ ಜನಗಳು ಜಾಸ್ತಿ ಆಗ್ತಾ ಆಗ್ತಾ ಚೇಂಜ್ ಮಾಡ್ಬಿಟ್ಟವ್ರೆ. ನಾವು ಐದು ಗಂಟೆಗೆ ಅಟ್ಯಾಕ್ ಮಾಡಬೇಕಾಗಿತ್ತು. ಛೇ, ಹೋಗ್ಲಿ ಬಿಡಿ ಫ್ರೆಂಡ್ಸ್. ಇಷ್ಟು ತಗೋ ಬಂದ್ವಿ ಬೇಕಾಗಿರೋ ಮೇನ್ ಮೇನ್ ಇಂಗ್ರೀಡಿಯೆಂಟು.
ಇಷ್ಟು
ಬೆಳ್ಳುಳ್ಳಿ ಕೆ ಜಿ ನೂರು ರೂಪಾಯಿ ಪರವಾಗಿಲ್ಲ ಅಲ್ಲ ಫ್ರೆಂಡ್ಸ್? ಹಬ್ಬದ ಟೈಮ್ಗೆ ಇನ್ನೂ ಜಾಸ್ತಿ ಆಗ್ತಿದೆ.
ಅದೆಲ್ಲ ಇನ್ನೂರು ರೂಪಾಯಿ ಅದು.
ಏನೇ
ಅವೆಲ್ಲ ಐಟಮು ಇನ್ನೂರು ರೂಪಾಯಿ.
ಐನೂರು ಇನ್ನೂರು ಇನ್ನೂರು ರೂಪಾಯಿಗೆ ಏನೇನೆಲ್ಲ ತಂದಿದ್ದೀನಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.
ಇನ್ನೂರು
ಇಲ್ಲಿ ಫ್ರೆಂಡ್ಸ್ ಬೆಳ್ಳುಳ್ಳಿ ನೂರು ರೂಪಾಯಿ ಕೆ ಜಿ. ಈರುಳ್ಳಿ ಎಷ್ಟು ಕೆ ಜಿ ತಗೊಂಡಪ್ಪಿ?
ಎರಡು ಕೆ ಜಿ
ಎರಡು ಕೆ ಜಿ ಐವತ್ತು ರೂಪಾಯಿ. ಟೊಮೊಟೊ ಎರಡು ಕೆ ಜಿ ತಗೊಂಡೆ ಫ್ರೆಂಡ್ಸ್, ಇಪ್ಪತ್ತು ರೂಪಾಯಿ, ಹತ್ತತ್ತು ರೂಪಾಯಿ. ಆಲೂಗಡ್ಡೆ ಅರ್ಧ ಕೆ ಜಿ ಹತ್ತು ರೂಪಾಯಾ?
ಎಲ್ಲ ಸೇರಿ ನಲ್ವತ್ತು ರೂಪಾಯಿ ಅದು.
ಹಾಂ, ಹೂಕೋಸು ಒಂದು ತಗೊಂಡೆ ಫ್ರೆಂಡ್ಸ್. ಇವಿಷ್ಟು ಸೇರಿ ಇನ್ನೂರು ರೂಪಾಯಿ ಫ್ರೆಂಡ್ಸ್. ಅದು ಚೆನ್ನಾಗಿರೋದು ಕೊಟ್ಟವ್ರೆ, ಪರವಾಗಿಲ್ಲ.
ನಾನೇ ಹಾಕೊಂಡಿತ್ತು.
ಹಾಂ, ಇಲ್ಲಿ ಅಂಗಡೀಲಿ ತಂದರೆ ಕೊಳ್ತೋಗಿರೋದೆಲ್ಲ ಕೊಟ್ಬಿಡ್ತಾರೆ, ಅರ್ಧ ವೇಸ್ಟು.
ಐನೂರು ರೂಪಾಯಿಗೆ ಒಂದು ಚೀಲ ತುಂಬ್ಕೊರ್ಬೋದು.
ಹಾಂ, ಹತ್ತತ್ತು ರೂಪಾಯಿ ಸಿಗಲ್ಲ ಫ್ರೆಂಡ್ಸ್, ಆದರೆ ವರ್ತು ಅನ್ನಿಸ್ತೈತೆ. ತುಂಬ ಜನ ತುಂಬ್ಕೊಬಿಟ್ರು. ಮಧ್ಯಾಹ್ನ ಸಂಜೆನೇ ಹೋಗಿದ್ರೆ ಇನ್ನೂ ಕಡಿಮೆ ಸಿಕ್ಕಿರೋದು, ಪರವಾಗಿಲ್ಲ, ವರ್ತ್ ಅನ್ನಿಸ್ತು ಅಲ್ಲಿ, ಪರವಾಗಿಲ್ವಲ್ಲ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ನೆಕ್ಸ್ಟು ನಾವು ಪೂಜೆ ಮಾಡೋಣ ಬನ್ನಿ ಫ್ರೆಂಡ್ಸ್. ಪಾರ್ಸಲ್ ಪೂಜೆ ಮಾಡುವ ಈಗ. ನಮ್ಮ ಪಾರ್ಸಲ್ ಓಪನ್ ಮಾಡೋಣ. ನಾನು ಪೂಜೆ ಮಾಡಿಬಿಟ್ಟು ಓಪನ್ ಮಾಡೋಣ ಅಂದ್ಕೊಂಡೆ, ಓಪನ್ ಮಾಡಿಬಿಟ್ಟು ಪೂಜೆ ಮಾಡೋದಲ್ಲ ಫ್ರೆಂಡ್ಸ್ ಪ್ರಾಸೆಸ್ಸು, ಅದಕ್ಕೋಸ್ಕರ ನಾವು ಓಪನ್ ಮಾಡು ಫ್ರೆಂಡ್ಸ್. ಇದೇನು ಅಂದರೆ, ನಮ್ಮನೆ ನಮ್ಮ ಸಬ್ಸ್ಕ್ರೈಬರ್ ಗೌರಿ ಗಣೇಶ ಹಬ್ಬಕ್ಕೆ ಬಾಗ್ನ ಕಳಿಸ್ಕೊಟ್ಟಿದ್ರಲ್ಲ, ಅದು ನನಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಇಸ್ಕೊಂಡಿದ್ದಲ್ಲ, ಅದು ಪೂಜೆ ಮಾಡಬೇಕಾಗಿತ್ತಂತೆ, ನನಗೆ ಗೊತ್ತಾಗ್ಲಿಲ್ಲ, ಹಾಗೆ ಓಪನ್ ಮಾಡಿಬಿಟ್ಟೆ. ಅದಕ್ಕೆ ನೀವು ತುಂಬ ಜನ ಹೇಳಿದ್ರಲ್ಲ ನೀವು ಪೂಜೆ ಮಾಡಿ ಆಮೇಲೆ ಅಂತ. ಅದು ಓಪನ್ ಮಾಡಿದ ತಕ್ಷಣ, ವಿಡಿಯೋ ಎಂಡ್ ಮಾಡಿದ ತಕ್ಷಣ ನಾನು ಸೀರೆನೆಲ್ಲ ಹಾಕ್ಕೊಂಡು ಫ್ಯಾಷನ್ ಶೋ ಎಲ್ಲ ಮುಗಿಸ್ಬಿಟ್ಟೆ. ಆಮೇಲೆ ಛೇ ಅಂತ ಅನಿಸ್ತು. ಅದಕ್ಕೆ ಇದು ದೇವ್ರಿಗೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ವೈಭವ ಲಕ್ಷ್ಮಿ ಪೂಜೆ ಮಾಡ್ತಲ್ಲ ಫ್ರೆಂಡ್ಸ್, ಆ ಪೂಜೆ ಪ್ರಸಾದ ಎಲ್ಲ ಐತೆ, ಹಾಗಾಗಿ ಪೂಜೆ ಮಾಡಿನೇ ಬಳಸಬೇಕು ಅಂದ್ಬಿಟ್ಟು. ಹೆಂಗಿತ್ತು ಫ್ರೆಂಡ್ಸ್ ನಮ್ಮನೆ? ಎಲ್ಲಿ ನೋಡಿದ್ರು ತಿಂಡಿ ಪ್ಯಾಕೆಟ್ಗಳೇ ಇತ್ತು. ಕೆಮ್ಮು ಸ್ಟಾರ್ಟ್ ಆದಾಗಿಂದ ಎಲ್ಲಿ ನೋಡಿದ್ರು ವಿಕ್ಸ್ಗಳು, ಮಾತ್ರೆಗಳು, ಹತ್ತಿಗಳು, ಟಾನಿಕ್ಗಳು, ಚಿಚ್ಚಿ. ಇದು ಒಂದು ಭಾಳ ಅನಿಸ್ತೈತೆ. ನಮಗೂ ಒಳ್ಳೇದಾಗ್ಲಿ ಅಂತ ಅವ್ರು ಯೋಚನೆ ಮಾಡಿ ಕಳಿಸ್ಕೊಟ್ರಲ್ಲ, ಅದು ಖುಷಿ ಆಯಿತು ನನಗೆ. Thank you so much sister. ತುಂಬ ಲಾ ದೂರದಿಂದ ಬಂದಿರೋದು ಫ್ರೆಂಡ್ಸ್ ಇದು, ಅದಕ್ಕೆ ಸ್ಟ್ರಾಂಗಾಗಿ ಪ್ಯಾಕ್ ಮಾಡವ್ರೆ.
ಅಪ್ಪಿ, ಇದು ನಿನ್ ಲೈಫಲ್ಲಿ ಫಸ್ಟ್ ಟೈಮ್ ಬಂದಿರೋದಪ್ಪಿ ಇದು.
ಹ್ಮ್
ಅಂದ್ರೆ ಫೋನ್ ಮಾಡಿದೆ ನಾನು, ಪಾರ್ಸಲ್ ರಿಸೀವ್ ಮಾಡ್ಕೊಂಡೆ ಅಂತ. ರಕ್ಷಾಬಂಧನಕ್ಕೆ ವಿಶ್ ಮಾಡಿಬಿಡಿ ಅಂತ ಹೇಳಿದ್ರು ಸಿಸ್ಟರು. ನಾನು ರಕ್ಷಾಬಂಧನ ಮುಗ್ದು ಇಷ್ಟು ದಿನ ಆಯ್ತಲ್ಲ, ಸರಿ ಹೋಗ್ಲಿ, ಯಾವಾಗ ಕಾಂಟ್ಯಾಕ್ಟಲ್ಲಿ ಇರ್ಲಿಲ್ವಲ್ಲ ಹಂಗಾಗಿ ಹೇಳಿರ್ಬೋದು ಅಂತ ನಾನು ಅನ್ಕೊಂಡೆ. ರಾಖಿ ಫ್ರೆಂಡ್ಸ್, ಶಿವ ಲೈಫಲ್ಲಿ ಫಸ್ಟ್ ಟೈಮು.
ವಾವ್.
ಅರಳಿದೆ ಅರಳಿದೆ ಮುದುಡಿದ ತಾವರೆ. ಶಿವಾಗ ಅಕ್ಕ ತಂಗಿರು ಯಾರು ಇಲ್ಲ ಫ್ರೆಂಡ್ಸ್. ರಾಖಿ ಎಷ್ಟೊಂದು ಜನ ಇದ್ದೀರಾ ಈಗಿದ್ದೀರಾ ಫ್ರೆಂಡ್ಸ್, ಇಷ್ಟು ಮೊದಲು ಇರಲಿಲ್ಲ, ಈಗ ತುಂಬ ಜನ ಇದ್ದೀರಾ. Thank you so much friends. ನಿಜ ಇದು ಶಿವಾಗೆ ಎಷ್ಟು ಎಕ್ಸೈಟ್ ಆಗೈತೆ ಇಲ್ಲ ಗೊತ್ತಿಲ್ಲ, ನನಗೆ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗೈತೆ. ನನಗೂ ಆಸೆ ಇತ್ತು ಶಿವಾಗ ಅಕ್ಕ ತಂಗಿ ಇರಬೇಕಿತ್ತು ಅಂತ. ಆಮೇಲೆ ಆಮೇಲೆ ಆಸೆ ಹೋಗ್ಬಿಡ್ತು ಫ್ರೆಂಡ್ಸ್. ಅಪ್ಪ ಅಮ್ಮನೇ ಹಿಂಗೆ ಅಕ್ಕ ತಂಗಿದ್ರೆ ಹಿಂಗೆ ಹೆಂಗು ಅಂದ್ಬಿಟ್ಟು. ಈಗ ಎಷ್ಟೊಂದು ಜನ ಸಿಕ್ಕಿದ್ರು. ಇದ್ದಿದ್ರೆ ಒಂದು ಐದಾರು ಜನ ಅಕ್ಕ ತಂಗಿರ್ ಇರ್ತಿದ್ರ ಮ್ಯಾಕ್ಸಿಮಮ್ಮು. ಇವಾಗ ಎಷ್ಟೊಂದು ಸಾವಿರಾರು ಜನ ಅಕ್ಕ ತಂಗಿರ್ ಶಿವಾಗೆ.
ಪಟಾಕಿ
ಪಟಾಕಿ ಪಟಾಕಿ ಬ್ಯಾಕ್ಸ್ ಮೇಲೆ ಇರೋದಪ್ಪಿ ಇದು. ಶಿವಾಗೆ ಶರ್ಟ್ ಸಹ. ಏ ಇದು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಾನು. ಪ್ಯಾಂಟ್ ಶರ್ಟ್ ಶಿವಾಗೆ ಅಲ್ಲ, ಚಡ್ಡಿ ಶರ್ಟ್. ನಾನು ಹೇಳಿಲ್ಲ ಅವತ್ತಿಂದ ಹಾಕೋ ಹಾಕೋ ಅಂತ. ನಿಜ ತುಂಬಾ ಖುಷಿ ಆಯ್ತು. ಒಂಥರ ಫೀಲ್ ಹೆಂಗಾಯ್ತು ಅಂದ್ರೆ ಫ್ರೆಂಡ್ಸ್, ಇವಾಗ ನನಗೆ ನಾವಿಬ್ರು ಚಿಕ್ಕವರು, ನಮ್ಗೆ ತಂದೆ ತಾಯಿ ಗಿಫ್ಟ್ ಕಳ್ಸಿರೋ ತರ ಎಷ್ಟು ಖುಷಿ ಆಗ್ತೈತೋ. ಹ್ಯಾಪಿ ರಕ್ಷಾಬಂಧನ್ ಗಣಪ. ರಾಖಿ ನಾನೇ ಕಟ್ಲಾ?
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
ಕಟ್ಬಂಗ್ಲ.
ಕಟ್ಟುವಂಗಿಲ್ಲ ಅಂದ್ರೆ ನಮ್ಮ ಫ್ರೆಂಡ್ ಪರವಾಗಿ ನಾನು ಕಟ್ತೀನಿ. ಗಂಡನ್ಗೆ ಶರ್ಟು ಹೊಸದೇನಾದರೂ ಮನೆಗೆ ಬಂತಂದ್ರೆ ಮೊದಲು ನಮಗಾಗ್ತೈತಾ ಅಂತ ನೋಡ್ಕೋಬೇಕು ಫ್ರೆಂಡ್ಸ್. ಇಲ್ಲ ಬೇಡ ಬೇಡ, ಇದು ಸಿಸ್ಟರ್ ತುಂಬ ಪ್ರೀತಿಯಿಂದ ಶಿವ ಕಳ್ಸಿರೋದು ರಕ್ಷಾಬಂಧನ್ಗೆ, ಶಿವನೇ ಹಾಕ್ಕೊಳ್ಳಿ, ಆಮೇಲೆ ಇನ್ನೊಂದ್ಸಲ ನಾನು ಹಾಕೋತೀನಿ.
ಓಕೆ, ನಗೀತದೆ.
ಹಾಂ ನಗೀತಾ ಇಲ್ಲ, ಖುಷಿ ಪಡ್ತಾ ಇದ್ದೀನಿ. ಈ ಥರ ಗಿಫ್ಟ್ ಕೊಡಿಸ್ಬೇಕಂದ್ರೆ ಎಷ್ಟು ಎಮೋಷನ್ಸ್ ಇರ್ತೈತೆ ಫ್ರೆಂಡ್ಸ್ ಇದರಲ್ಲಿ, ಎಷ್ಟೊಂದು ಲವ್ ಕೇರು ಎಮೋಷನ್ಸ್ ಇರ್ತೈತೆ ಅಂತ ಯೋಚನೆ ಮಾಡ್ತಿದ್ದೆ. Thank you so much sister. ಇಷ್ಟೆಲ್ಲ ಐತೆ, ಹಣ್ಣು, ಬಳೆ, ಅರಿಶಿನ ಕುಂಕುಮ, ಸುಮಂಗಲಿ ಸೆಟ್ ಅಂತ ಹೇಳಿ ತೋರಿಸ್ನಲ್ಲ ಫ್ರೆಂಡ್ಸ್ ಮೊನ್ನೆ, ಅದು ಸೀರೆ, ಬ್ಲೌಸ್ ಪೀಸ್, ಅರಿಶಿನ ಕುಂಕುಮ ಸೆಟ್ಟು.
ಬಾಗಿನ ಸೆಟ್ಟು ಮತ್ತೆ ಬಂತು ನನಗೆ ಫ್ರೆಂಡ್ಸ್. ಇದ್ದ ಈ ಥರ ಅರ್ಶಿನ ಕುಂಕುಮ ಬಳೆ ಸೀರೆ ಎಲ್ಲ ತಗೊಂಡ್ರೆ ಯಾಕೆ ಜಾಸ್ತಿ ಖುಷಿ ಆಗೋದು ಅಂದರೆ, ನಾನು ಮದುವೆ ಆದಾಗಿಂದ ನನಗೆ ಎಲ್ಲೂ ಯಾರು ಅರ್ಶಿನ ಕುಂಕುಮಕ್ಕೆ ಕರೆದು ಈ ಥರ ಕೊಡಿಸಿದ್ದು ಅದೆಲ್ಲ ಇಲ್ಲ. ಯಾಕೆ ಇದನ್ನ ತಗೊಳ್ಳೇಬೇಕು, ಪ್ರತಿ ಹೆಣ್ಮಕ್ಳಿಗೂ ಆಸೆ, ಇದು ಬಂದಿಲ್ಲ ಅಂದ್ರೆ ಕಣ್ಣೀರು ಹಾಕ್ತಾರೆ ಅಂದರೆ, ಈ ಥರ ನಮ್ಗೆ ಅರ್ಶಿನ ಕುಂಕುಮ ಸೀರೆ ಬಳೆ ಎಲ್ಲ ಬಂದರೆ ನಾವು ಸುಮಂಗಲಿಯಾಗಿರ್ತೀವಿ, ಜಾಸ್ತಿ ಜಾಸ್ತಿ ಅಂತ ಹೇಳ್ಬಾರ್ದು, ಸುಮಂಗಲಿಯಾಗಿರ್ತೀವಿ, ಮುತ್ತೈದೆಯಾಗಿರ್ತೀವಿ, ಜಾಸ್ತಿ ಜಾಸ್ತಿನೇ ಗೊತ್ತಿದೆ, ಗಂಡನ್ಗೆ ಆಯಸ್ ಜಾಸ್ತಿ ಆಗ್ತೈತೆ ಅಂತ ಅರ್ಥ ಫ್ರೆಂಡ್ಸ್. ಅದಕ್ಕೆ ಎಮೋಷನ್ಸ್ ಇದೆಲ್ಲ ತುಂಬ ಖುಷಿ ಆಯಿತು. Thank you so much sister.
Anjaneya
Krishna Krishna
ಹೋಗ್ ಪೂಜೆ ಮಾಡು.
ನನ್ನ ಗಂಡ ಆಂಜನೇಯ ಕೃಷ್ಣ ಚಿಕ್ಕ ಪಾಪು ಕೈಯಲ್ಲಿ ಆಡಿಟ್ಕೊಂಡು ಅಂಬೆಗಾಲ್ ಹಾಕ್ತಾರ ಕೃಷ್ಣ. ಆ ಆ ಇದೆಲ್ಲ ಬರ್ತೈತಂದ್ರೆ ಆ ಬ್ಲೆಸ್ಸಿಂಗ್ಸ್ ಇದೆಲ್ಲ. ಒಂದ್ ಕಡೆ ಯೋಚನೆ ಮಾಡಿದ್ರೆ ಇದ್ರಲ್ಲಿ ಒಂದು ಮೆಸೇಜು, ಕೃಷ್ಣ ಸುಂದರಿಗೆ ಆದಷ್ಟು ಬೇಗ ನಿನ್ನ ಮಡಿಲಿಗೆ ಶ್ರೀಕೃಷ್ಣ ಬಂದು ಸೇರಲಿ. Thank you so much sister. Mostly ಆ ದಿನ ಹತ್ರ ಇರ್ಬೋದು ಅಂದ್ಬಿಟ್ಟು ದೇವರು ಇದೆಲ್ಲ ನಿಮ್ಮ ರೂಪದಲ್ಲಿ ಕಳಿಸ್ಕೊಡ್ತಾ ಇರ್ಬೋದಾ? ನಿಜ. ಈ ಬಾಕ್ಸಲ್ಲಿ ಹಾರ್ಟ್ ಶೇಪು, ಇದರಲ್ಲಿ ಹೂವಿಟ್ಟು ಕೃಷ್ಣನು ಇಟ್ಟು ಮೆಸೇಜ್ ಇಟ್ಟು, ಈ ಮೆಸೇಜ್ ಮಾತ್ರ ನಾನು ಲೈಫ್ ಟೈಮ್ ಇಟ್ಕೋತೀನಪ್ಪಿ. ತುಂಬ ಕಂಟ್ರೋಲ್ ಮಾಡ್ಕೋತಾ ಇದ್ದೀನಿ ಎಮೋಷನ್ಸ್ನ.
ಕಟ್ಟಿ ನಮ್ಗೆ ರಾಖಿ ಕಟ್ಟಿ ಅವ್ನು ಕಟ್ಟಿ ನಾ ಕಟ್ಕೊ ತುಂಬ.
ರಾಖಿ ಕಟ್ಲಾ? ಮದ್ವೆ ಆಗ್ಬಿಟ್ಟೈತೆ ಆಲ್ರೆಡಿ, ನೀನ್ ನನ್ಗೆ ಗಂಡನೇ ಬಿಡು, ಕಟ್ಬಿಟ್ರೆ ಅಣ್ಣ ಆಗ್ಬಿಡ್ತೀಯಾ? ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಹುಟ್ಟಿತ್ತು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
Thanks ಅರ ಹೇಳಪ್ಪಿ, ಹಿಂಗ್ ಹೇಳಾರೆ.
thanks ಅಕ್ಕ.
ಸರಿ, ರಾಖಿ ಕಟ್ಟಿದಾಯ್ತು, ಗಿಫ್ಟ್ ಬಂದಿದ್ದಾಯ್ತು, ನೀನ್ ರಿಟರ್ನ್ ಗಿಫ್ಟ್ ಕೊಡೋದು ಯಾವಾಗ?
ಸಮಯ
ಸಮಯ ಬರ್ಲಿ ಅಂದ್ರೆ ಎಂಟು ಗಂಟೆಗೆ, ಒಂಬತ್ತು ಗಂಟೆಗೆ. ಅಯ್ಯೋ ನಾನು ಸರಿಯಾಗಿ ನೋಡ್ತಾ ಇಲ್ಲ ಫ್ರೆಂಡ್ಸ್, ನನಗೆ ಏನು ಒಬ್ಬ ವೈಭವ ಲಕ್ಷ್ಮಿದು ಬುಕ್ಕು ಫ್ರೆಂಡ್ಸ್. ಸುಪ್ರಭಾತ ವೈಭವ ಲಕ್ಷ್ಮಿ ಪೂಜಾ ವಿಧಾನ, ಎಂಟು ಶುಕ್ರವಾರ ಲಕ್ಷ ಲಕ್ಷ್ಮೀ ವ್ರತ ಪೂಜಾ ಕಥೆ ವೈಭವ ಲಕ್ಷ್ಮಿ ಚಿತ್ರ ಹಾಗೂ ಯಂತ್ರ ಸಹಿತ.
ಪೂಜೆ ಮಾಡುವಾಗ ಹೇಳ್ಕೊಂಡು
ಜಾಸ್ತಿ ನಂಬ್ತೀನಿ ಲಕ್ಷ್ಮೀದೇವಿ, ಜಾಸ್ತಿ ಪೂಜೆ ಮಾಡ್ತೀನಿ. ನಿಜ ಯಾವುದೋ ದೇವ್ರ ರೂಪದಲ್ಲಿ ನನಗಿದೆಲ್ಲ ಬಂತೇನೋ ಅಂತ ಅನ್ನಿಸ್ತೈತೆ, ಒಂಥರ ಆಗ್ತೈತಪ್ಪಿ. ನಾನು ಎಷ್ಟು ಇಷ್ಟಪಡ್ತೀನಿ ಲಕ್ಷ್ಮೀ ದೇವಿನ ಅಂದರೆ.
ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ. ಇವೆಲ್ಲ ತುಂಬ ಇದು ಫ್ರೆಂಡ್ಸ್ ಅದೃಷ್ಟ ಮಾಡಿರ್ಬೇಕು ಅನ್ಕೋತೀನಿ. ಇದೆಲ್ಲ ನನಗೆ ಬಂದೈತಂದ್ರೆ ಯಾವುದೋ ಜನ್ಮದಲ್ಲಿ ನಾನು ಪುಣ್ಯ ಮಾಡಿದ್ದೆ ಅನ್ಕೋತೀನಿ. ಪೂಜೆ ಮಾಡ್ತಿದ್ದೀವಿ, ವೈಭವ ಲಕ್ಷ್ಮಿ ಪೂಜೆ ಅಂತ ಹೇಳಿದ್ರು. ನನಗೆ ಎಕ್ಸ್ಪೆಕ್ಟ್ ಮಾಡಿ ಪ್ರಸಾದ ಕಳಿಸ್ಕೊಡ್ತಾರೆ ಅರ್ಶಿನ ಕುಂಕುಮ ಅಂತ. ಅದಕ್ಕೂ ಜಾಸ್ತಿ ಒಂಥರ ದೇವ್ರನ್ನೇ ಕಳಿಸ್ಕೊಟ್ಟಂಗೆ ಆಗೋಯ್ತು ಫೀಲ್ ನನಗೆ. ಬುಕ್ಕು, ಲಕ್ಷ್ಮೀ ದೇವಿದು, ಕೃಷ್ಣನ ಎಲ್ಲ ನೋಡಿ ಸಖತ್ತಾಗಿ ಕಾಣಿಸ್ತೈತೆ ನಿನಗೆ. ಅವು ಹ್ಮ್ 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 ಸೈಡಲ್ಲೇ ನಾಚ್ಕೋತಾ ಇದೆಯಾ?
ನೋಡ್ತಾ ಇದ್ರೆ ದೇವ್ರಿಗೆ ದೃಷ್ಟಿ ಆಗ್ಬಿಡ್ತೈತೆ ಅಂದ್ಬಿಟ್ಟು ಮೊದಲು ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ದೇವ್ರ ಮುಂದೆ ಇಟ್ಟು ಹೊಸ ಹೂಗಳನ್ನೆಲ್ಲ ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ವಿಷಯ ಅಂತ ಬಂದರೆ ನಾನು ತುಂಬ ನಂಬ್ತೀನಿ ದೇವ್ರನ್ನ. ಹಂಗಾಗಿ ಇವೆಲ್ಲ ನಂಗೆ ಒಂಥರ ಎಮೋಷನ್ಸ್ ಹೇಳ್ಬೇಕಂದ್ರೆ ತುಂಬ ಸ್ಪೆಷಲು ಲೈಫಲ್ಲಿ ನನಗಂತೂ ಇದೆಲ್ಲ. ಮನೇಲೆಲ್ಲ ಪೂಜೆ ಮಾಡಿ ನಮಗೂ ಒಳ್ಳೇದಾಗಲಿ ಅಂದ್ಬಿಟ್ಟು ಇದೆಲ್ಲ ಕಳಿಸ್ಕೊಟ್ರಲ್ಲ, ತುಂಬ thanks. ನನಗಂತೂ ತುಂಬ ಖುಷಿ ಆಯಿತು. ಕೈ ಮುಗ್ದು ಆಮೇಲೆ ಪುಟಾಣಿ ಕೃಷ್ಣನು ಕಳಿಸ್ಕೊಟ್ಟಿದ್ರಲ್ಲ, ಅವರನ್ನ ದೇವ್ರ ಗೂಡಲ್ಲಿಟ್ಟೆ. ಅವ್ರಿಗೊಂದು ಪ್ಲೇಟ್ ತರಬೇಕು ನಾಳೆ. ಪ್ಲೇಟ್ ತಂದಮೇಲೆ ಪ್ಲೇಟಲ್ಲಿ ಇಡೋಣ ಅಂದ್ಬಿಟ್ಟು ಇವತ್ತು ಕೆಳಗಡೆನೇ ಇಟ್ಟೆ. ಮತ್ತು ಲಕ್ಷ್ಮೀದು ದೇವಿದು ಬುಕ್ ಇತ್ತಲ್ಲ ಫ್ರೆಂಡ್ಸ್, ಅದನ್ನು ಫೋಟೋದಿಂದ ಇಡೋಣ ಅಂದರೆ ಬೇಡ, ಏನಾದರೂ ನಾನ್ ವೆಜ್ ಅದು ಇದು ಮಾಡಿದಾಗ ನೆರಳು ಬಿದ್ದುಬಿಡ್ತೈತೆ ಅಂದ್ಬಿಟ್ಟು ಡ್ರಾ ಒಳಗಡೆನೆ ಇಟ್ಬಿಟ್ಟೆ.
ಫ್ರೆಂಡ್ಸ್, ಆಗಲೇ ನಾನು ಬಳೆನೂ ಸೀರೆನೂ ತೋರಿಸಿಲ್ಲ, ಯಾಕಂದರೆ ನನ್ನ ಕೈ ಸರಿ ಇಲ್ಲ. ಪೂಜೆ ಮಾಡೋಕೆ ಮುಂಚೆನೇ ಮುಟ್ಬಿಡೋದು ಹಾಕ್ಕೊಳ್ಳೋದು ಅದು ಮಾಡ್ಬಿಡ್ತೀನಿ ಮಿಸ್ಸಾಗಿ ಅಂದ್ಬಿಟ್ಟು ಓಪನೇ ಮಾಡಲಿಲ್ಲ. ನಾನು ತುಂಬ ಇಷ್ಟಪಡೋ ಕಪ್ಪು ಬಳೆ, ಡಿಸೈನ್ ಬಳೆ. ಸೀರೆ ತಂದ ತಕ್ಷಣ, ಹೊಸ ಬಟ್ಟೆ ತಂದ ತಕ್ಷಣ ನೋಡಿರ್ತೀರ ಫ್ರೆಂಡ್ಸ್ ನನ್ನ, ಅದನ್ನೆಲ್ಲ ಹಾಕ್ಕೊಂಡು ಕನ್ನಡಿ ಮುಂದೆ ಫೋಟೋಸ್ ಅವು ಇವು ಅಂತ ಈ ಸೀರೆ ಕೈಯಲ್ಲಿ ಇಟ್ಕೊಂಡು ಈಗಲೂ ವೈಬ್ರೇಷನು ದೇವ್ರಿಗೆ ಮಡ್ಲು ತುಂಬಿರೋದು. ಹಾಕ್ಕೋಬೇಕಾ, ಹಂಗೆ ಇಟ್ಬಿಟ್ಲಾ, ಹಂಗೆ ಇಟ್ಕೊಬಿಡ್ಲಾ ಈ ಲೈಫ್ ಲಾಂಗು, ಆ ಥರ ಫೀಲ್ ಆಗ್ತೈತೆ. ನಿಜವಾಗ್ಲೂ ಹೊಲ್ಸಿ ಹಾಕ್ಕೋಬೋದಾ ಫ್ರೆಂಡ್ಸ್? ನನ್ಗೆ ಹಂಗೆ ಫೀಲ್ ಆಗ್ತೈತೆ ದೇವ್ರಿಗೆ ಮಡ್ಲು ತುಂಬಿರೋದು ಅಂತ. ವೈಭವ ಲಕ್ಷ್ಮಿ ಅಂದರೆ ಅವ್ರು ತುಂಬ ಸ್ಟ್ರಿಕ್ಟು, ಅಷ್ಟೇ ಪೂಜೆ ಮಾಡಿದ್ರೆ ಅಷ್ಟು ಒಲಿತಾರೆ ಅವರು, ಒಂಥರ ಫೀಲ್ ಆಗ್ತೈತೆ. ಮಾತಾಡ ಫಸ್ಟ್ ಟೈಮ್ ಫ್ರೆಂಡ್ಸ್ ಇಷ್ಟು ತಡಬಡಿಸ್ತಾರೆ ನಾನು, ನೋಡಿದ್ರಲ್ಲ ಸ್ಟಾರ್ಟ್ ಮಾಡ್ದಂತೆ ಪಟ ಪಟ ಮಾತಾಡ್ಕೊಂಡು ಹೋಗ್ತಾ ಇರ್ತೀನಿ. ನನಗೆ ಅನ್ನಿಸ್ತಾ ಇತ್ತು ಆಗಾಗ ಒಂದ್ಸಲ ದೇವ್ರನ್ನ ಡೈರೆಕ್ಟಾಗಿ ನೋಡ್ಬೇಕಲ್ಲ ನೋಡ್ಬೇಕಲ್ಲ ಅಂತ. ದೇವ್ರ ಸಂಬಂಧಪಟ್ಟಿರೋ ವಸ್ತುಗಳಿಗೆ ಕಣ್ಣಲ್ಲಿ ನೀರು ಬರುತ್ತೆ, ವೈಬ್ರೇಷನ್ ಆಗ್ತೈತೆ. ದೇವರೇನೋ ಎದುರುಗಡೆ ಬಂದ್ಬಿಟ್ರೆ ಇನ್ನೇನಾಗ್ಬಿಡ್ತೀರ ನಿಜವಾಗ್ಲೂ ಗೊತ್ತಿಲ್ಲ, ಆ ಥರ ಫೀಲ್ ಆಗ್ತೈತೆ. ನಮ್ಮ ಫ್ರೆಂಡ್ಸು ಯಪ್ಪ ಸಾಕು ಬಿಡಮ್ಮ ತಾಯಿ ಅನ್ನೋ ಥರ ಫೀಲು. ಒಂದ ಎರಡು ಅವರ್ ಆಗ್ತಾ ಬಂತು ಫ್ರೆಂಡ್ಸ್, ನೋಡ್ಕೊಂಡೇ ಕೂತಿದ್ದೀನಿ ನಾನು ಸೀರೆನ ಮಡ್ಲಲ್ಲಿ ಇಕ್ಕೊಂಡು. ದೇವ್ರದ್ದು ಒಂದೊಂದು ಖುಷಿ ಅದು.
ಸೆಟ್ಟು ಮತ್ತು ಓಲೆನೂ ಕಳಿಸ್ಕೊಟ್ಟಿದ್ರಲ್ಲ, ಸರಿ ಹಾಕ್ಕೊಂಡು ನೋಡೋಣ ಅಂದ್ಬಿಟ್ಟು ಹಾಕ್ಕೊಂಡೆ. ಈ ಓಲೆ ನೋಡೋಕೆ ಎಷ್ಟು ದೊಡ್ಡದಾಗೈತೆ, ಲೈಟ್ ವೆಯ್ಟು. ಈ ಥರ ಓಲೆ ಇದ್ದರೆ ಎಷ್ಟು ಗ್ರ್ಯಾಂಡಾಗಿ ದೊಡ್ಡದಾಗಿ ಓಲೆ ಇದ್ದರೂ ಹಾಕ್ಕೋಬೋದು ಅಂತ ಅನ್ನಿಸ್ತು. ನನಗಂತೂ ಸಖತ್ತಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಇನ್ನೊಂದು ಸೆಟ್ಟು, ಇದು ನಾನು ಆನ್ಲೈನಲ್ಲಿ ಸುಮಾರು ಸಲ ನೋಡಿದ್ದೆ, ತಗೋಬೇಕು ತಗೋಬೇಕು ಅಂತ. ಫೈನಲಿ ನಮ್ಮ ಫ್ರೆಂಡ್ ಕಡೆಯಿಂದನೇ ಬಂತು.
ಫ್ರೆಂಡ್ಸ್, ಅಕ್ಕಿ ಕಾಳುಗಳು ಎಲ್ಲ ನೆಂದವೆ.
ಇವಾಗ ಇದನ್ನೆಲ್ಲ ನೀಟಾಗಿ ರುಬ್ಬಿಡಬೇಕು. ನಾಳೆ ದೋಸೆ ಇಡ್ಲಿ ಮಾಡ್ಕೋಬೇಕು. ನಾನು ಹಿಟ್ಟು ರುಬ್ತಿರೋದು ಹನ್ನೊಂದು ಗಂಟೆ ರಾತ್ರಿಯಲ್ಲಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಂದಿರೋ ಗಿಫ್ಟ್ ನೋಡೋದೇ ಆಗೋಯ್ತು ನನಗೆ ಖುಷಿಗೇನೆ. ನಾನು ವೀಡಿಯೋ ಮಾಡ್ತಾ ಇರೋದು ಶಿವಾಗ ಗೊತ್ತಿಲ್ಲ ಫ್ರೆಂಡ್ಸ್, ಅದಕ್ಕೆ ಆ ಅವತಾರದಲ್ಲಿ ಆ ಆ್ಯಂಗಲಲ್ಲಿ ಮಲಗಿರೋದು. ಇಲ್ಲಾಂದರೆ ನಾಚ್ಕೊಂಡು ನೀರಾಗ್ಬಿಟ್ಟು ಓಡೋಗ್ಬಿಟ್ಟಿರೋದೇನೋ ಮನೆಯಿಂದ ಆಚೆನೇನೆ. ಈ ಥರ ಬಂದೈತೆ ಫ್ರೆಂಡ್ಸ್. ಹೆಸ್ರು ಕಾಳು ಓಸಿ ನೆನೆಸ್ಬಿಟ್ಟಿದ್ನಲ್ಲ, ಅದಕ್ಕೆ ಸ್ವಲ್ಪ ಕಲರ್ ಹಂಗೈತೆ. ಬೆಳಗ್ಗೆ ಹುಬ್ಬಿ ಬಂದರೆ ದೋಸೆ ರೆಡಿ.
ಓಕೆ ಫ್ರೆಂಡ್ಸ್, ಈಗ wishing time. Kiran Likhith hi ಮಕ್ಕಳ.
Hi.
Dhanu Netra hi.
Hi.
Yashasvini ಅವ್ರದ್ದು ಇಪ್ಪತ್ತೆರಡಕ್ಕೆ happy birthday.
Happy birthday.
Rohini Jamkhandi sister ಹನ್ನೆರಡಕ್ಕೆ happy birthday.
Happy birthday.
Moksha ಹದಿನಾರಕ್ಕೆ happy birthday.
Happy birthday.
Kavya sister Chamarajanagar hi.
Hi.
Manvita ಹದಿಮೂರಕ್ಕೆ happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much friends. Bye bye, good night.
Bye, good night.